ಕಾಲದ್ರವ್ಯ ಸುಕರ್ಮ ಶುದ್ಧಿಯು ಪೇಳುವರು ಅಲ್ಪರಿಗೆ ಅವು ನಿರ್ಮೂಲಗೈಸವು ಎಲ್ಲ ಪಾಪಗಳೆಲ್ಲ ಕಾಲದಲ್ಲಿ. ತೈಲಧಾರೆಯಂತವನ ಪದವೋಲೈಸಿ ತುತಿಸದಲೇ ನಿತ್ಯದಿ ಬಾಲಿಶರು ಕರ್ಮಾದಿಗಳು ತಾರಕವೆನುತಲಿಹರು.
ಗೃಹೇ ಗೃಹೇ ಗೋಪವಧೂ ಕದಂಬಾ ಸರ್ವೇ ಮಿಲಿತ್ವಾ ಸಮವಾಯ ಯೋಗೆ ಪುಣ್ಯಾನಿ ನಾಮಾನಿ ಪಠಂತಿ ನಿತ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕರ್ಮ ವಿಮೋಚನ ಸಂಧಿ ಪದ್ಯ ಹದಿನೇಳು. ಕಾಲದ್ರವ್ಯ ಸುಕರ್ಮ ಶುದ್ಧಿಯ ಪೇಳುವವರು ಅಲ್ಪರಿಗೆ ಇವು ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ತೈಲಧಾರೆಯಂತೆ ಶ್ರೀಹರಿಯ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ಉಪಾಸಿಸಿರುವುದು ಪರಮತಾರಕ ಎಂದು ತಿಳಿಸುತ್ತಾರೆ. ಕರ್ಮಶುದ್ಧಿಯು ಮೂರು ಪ್ರಕಾರ: ಕಾಲಶುದ್ಧಿ, ದ್ರವ್ಯಶುದ್ಧಿ, ಸುಕರ್ಮಶುದ್ಧಿ ಎಂದು. ಚಾತುರ್ಮಾಸ್ಯ ವ್ರತ, ಏಕಾದಶಿ ಉಪವಾಸ ವ್ರತ, ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ, ಸಮೀಚೀನವಾದ ಕೃಚ್ಛ್ರ ಚಾಂದ್ರಾಯಣ ಇತ್ಯಾದಿ ಸತ್ಕರ್ಮಗಳನ್ನು ವಿದ್ಯುಕ್ತ ಕಾಲಗಳಲ್ಲಿ ಆಚರಿಸುವುದರಿಂದ ಕಾಲಶುದ್ಧಿ ಉಂಟಾಗುವುದು. ಮಾರ್ಗಶಿರ ಮಾಸವು ಶ್ರೀಹರಿಯ ವಿಭೂತಿಯುಕ್ತವಾದ ಸನ್ನಿಧಾನ ವಿಶೇಷವಾಗಿದೆ. ಹಾಗೆಯೇ ವಸಂತ ಋತು. ಇವು ಕಾಲಾನುಸಾರ ಅನುಸರಿಸುವ ಸತ್ಕರ್ಮಗಳು, ಅಂದರೆ ಕಾಲೋಚಿತವಾದ ಸತ್ಕರ್ಮಗಳು ಎಂದರ್ಥ. ಹಾಗೆಯೇ ಸಕಾಲದಲ್ಲಿ ಆಚರಿಸುವ ಸಂಧ್ಯಾವಂದನೆ, ದೇವಪೂಜೆ ಇತ್ಯಾದಿಗಳು ಈ ವರ್ಗಕ್ಕೆ ಸೇರಿವೆ. ನಾವು ಸಂಪಾದಿಸುವ ಹಣ, ಗಳಿಸುವ ಸಂಪತ್ತು ಶುದ್ಧವಾಗಿರಬೇಕು. ಕಷ್ಟಪಟ್ಟು ಸಂಪಾದಿಸುವ ಹಣ ಶುದ್ಧವಾದುದು. ಸತ್ಪಾತ್ರಕರಿಗೆ ದಾನ ಧರ್ಮಗಳನ್ನು ಮಾಡೋದು, ಅತಿಥಿ ಸತ್ಕಾರ, ಗುರು ಹಿರಿಯರ ಸೇವೆ ಇತ್ಯಾದಿಗಳಿಗೆ ವಿನಿಯೋಗಿಸುವ ಹಣವು ದ್ರವ್ಯ ಶುದ್ಧಿ ಎನಿಸುವುದು. ದೇಶ ಕಾಲೋಚಿತವಾದ ಕರ್ಮಗಳು ಸುಕರ್ಮಗಳೆನಿಸುವವು. ಶ್ರೀಹರಿಯ ಮಹಿಮಾ ಜ್ಞಾನಾನುಸಂಧಾನವಿಲ್ಲದೆ ಮಾಡಿದ ಕರ್ಮಗಳು ವ್ಯರ್ಥ. ಕೇವಲ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥವಾಗಿ ಮಾಡುವ ಕರ್ಮಗಳು ಭಗವದ್ ಅನುಗ್ರಹ ಪ್ರಾಪ್ತಿಗೆ ಕಾರಣವಾಗುವವು. ಶ್ರೀಹರಿಯ ಸರ್ವಕರ್ತೃತ್ವ ಜ್ಞಾನ ರಹಿತರಾಗಿ ಜಡರೂಪವಾದ ಶುಷ್ಕ ಕರ್ಮಗಳನ್ನು ಮಾಡುವ ಜನರಿಗೆ ಅಲ್ಪರು ಎಂದಿದ್ದಾರೆ. ಅಂತಹ ಅಜ್ಞಾನಿಗಳಾದ ಅಲ್ಪಮತಿಗಳು ಮಾಡುವ ದೇಶ ಕಾಲೋಚಿತ ಕರ್ಮಗಳು ಸುಕರ್ಮಗಳಾಗಿದ್ದರೂ ಅವರು ಮಾಡಿದ ಪಾಪರಾಶಿಗಳನ್ನು ಪೂರ್ಣವಾಗಿ ಪರಿಹಾರ ಮಾಡಲಾರವು.
ಸ್ವರ್ಗ ಭೋಗಾದಿಗಳ ಪ್ರಾಪ್ತಿಯಾಗಬಹುದೇ ಹೊರತು ಮುಕ್ತಿಗೆ ಸಾಧನವಾಗುವುದಿಲ್ಲ. ಕೇವಲ ಕರ್ಮಾನುಷ್ಠಾನವೇ ತಾರಕವಲ್ಲ. ಉತ್ತಮ ಜ್ಞಾನಾನುಸಂಧಾನಪೂರ್ವಕವಾಗಿ ಮಾಡುವ ಕರ್ಮಗಳು ಮಾತ್ರ ಶ್ರೀಹರಿಯ ಪ್ರೀತಿಗೆ ಕಾರಣ ಆಗುವವು. ಈ ಅಭಿಪ್ರಾಯವನ್ನೇ ವಿಜಯದಾಸಾರ್ಯರು ತಮ್ಮ ಸುಳಾದಿಯಲ್ಲಿ ಕರ್ಮದಾರಿಯ ಪಿಡಿದು ಕಡೆ ಬಿದ್ದವರ ಕಾಣೆ ನಿರ್ಮಲಾತ್ಮಕ ವಿಜಯ ವಿಠಲನ ನೆರೆಯುಂಟು ಎಂದು ಸುಕರ್ಮದ ಮಾರ್ಗವನ್ನು ತೋರಿಸಿದ್ದಾರೆ. ಶ್ರೀಹರಿಯ ಪಾದಕಮಲಗಳಲ್ಲಿ ನಮ್ಮ ಭಕ್ತಿ ತೈಲಧಾರೆಯಂತಿರಬೇಕು. ತೈಲಧಾರೆಯು ಏಕಪ್ರಕಾರವಾಗಿ ಅವಿಚ್ಛಿನ್ನವಾಗಿರುವುದು. ನಿರಂತರ ಅವಿಚ್ಛಿನ್ನವಾದ ಭಕ್ತಿಯಿಂದ ಮಾಡುವ ಕರ್ಮಗಳು ಮಾತ್ರ ತಾರಕ. ಬಾಲಿಕರು ಬಾಲಿಶರು ಅಂದರೆ ಶುಷ್ಕ ಕರ್ಮಾನುಷ್ಠಾನ ಮಾಡುವ ಹಠಯೋಗಿಗಳು. ಸಕಲ ಕರ್ಮಗಳೆಲ್ಲವನ್ನೂ ಶ್ರೀಹರಿಯ ಚರಣ ಕಂಜಗಳಿಗೆ ಅರ್ಪಿಸುತ್ತಾ ಅವನ ಸರ್ವಕರ್ತೃತ್ವವನ್ನು ಜ್ಞಾನದ್ವಾರ ತಿಳಿದು ಭಕ್ತಿಭಾವದಿಂದ ಶ್ರೀಹರಿಯನ್ನು ಭಜಿಸುತ್ತಾ ನಿರಂತರವೂ ಅವನ ಮಹಿಮಾತಿಶಯಗಳನ್ನು ಕೊಂಡಾಡುತ್ತಿರುವ ಜನರ ಕರ್ಮಗಳು ಸತ್ಕರ್ಮಗಳು ಎನಿಸಿ ಶ್ರೀಹರಿಯ ಪ್ರೀತಿಗೆ ಪಾತ್ರರಾಗುವವು. ಮೂರ್ಖೋ ವೈದ್ಯೇಯ ಬಾಲಿಶಃ ಇತ್ಯಮಕಃ. ಈ ಹಠದಿಂದ ಸಾಧನ ಮಾಡುವ ಶುಷ್ಕ ಕರ್ಮಕರಿಗೆ ಬಾಲಿಶರು ಎಂದು ಕರೆದಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.